ಎಲ್ಲರಿಗೂ ನಮಸ್ಕಾರ. Nisarga Paakashaleಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಬಾಂಬೆ ರವೆಯಿಂದ ಒತ್ತು ಸೇವಿಗೆ ಮಾಡೋದು ಹೇಗೆ ಅಂತ ನೋಡುವ. ನಾನಿಲ್ಲೊಂದು 2 ಕಪ್ಪಿಗಾಗುವಷ್ಟು ರವೆಯನ್ನು ತಗೊಂಡಿದ್ದೇನೆ. ಇದನ್ನು ನಾವು ಸ್ವಲ್ಪ ಹುರ್ಕೊಳ್ಳುವ. ರವಾ ಹುರ್ಕೊಂಡಾಗಿದೆ. ನಾನು ಫ್ಲೇಮ್ ಅನ್ನ ಲೋ ಅಲ್ಲಿ ಇಟ್ಕೊಂಡಿದ್ದೇನೆ. ಇವಾಗ ನಾವಿದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪನ್ನು ಸೇರಿಸ್ಕೊಳ್ಳುವ. ಹಾಗೆ 1 ಕಪ್ ಅಳತೆಗೆ 1.5 ಕಪ್ಪಿಗಾಗುವಷ್ಟು ಬಿಸಿ ನೀರನ್ನ ಹಾಕಿಕೊಂಡು ಮಿಕ್ಸ್ ಮಾಡಿಕೊಳ್ಳುವ. ನಾವೀಗ 2 ಕಪ್ ತಗೊಂಡಿದ್ರೆ 3 ಕಪ್ಪಿಗಾಗುವಷ್ಟು ನೀರನ್ನ ನಾವಿದಕ್ಕೆ ಸೇರಿಸ್ಕೊಳ್ಬೇಕು, ಬಿಸಿ ನೀರನ್ನ. ಆಮೇಲೆ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿಕೊಳ್ಳುವ. ನೋಡಿ, ಈ ತರ ನಮ್ಗೆ ಗಟ್ಟಿಯಾದಂತಹ ಹಿಟ್ಟು ಸಿಗ್ತದೆ. ಇದನ್ನ ನಾವೀಗ ಒಂದ್ ಸ್ವಲ್ಪ ಒಲೆ ಆಫ್ ಮಾಡಿ ಸ್ವಲ್ಪ ತಣಿಲಿಕ್ಕೆ ಬಿಡುವ. ತಣದ ನಂತರ ನಾವಿದನ್ನ ಸೆಕೆಯಲ್ಲಿಟ್ಟು ಬೇಯಿಸ್ಕೊಳ್ಬೇಕು. ಹಿಟ್ಟು ಸ್ವಲ್ಪ ತಣಿದ ನಂತರ ನಾವ್ ಈ ತರ ಉಂಡೆ ಮಾಡಿಕೊಳ್ಳುವ. ನಿಮ್ಮ ಒತ್ತು ಮಣೆ ಯಾವ ಸೈಜಲ್ಲಿದೆ ಅದಕ್ಕೆ ಸರಿಯಾಗಿ ನಾವು ಉಂಡೆ ಮಾಡಿಕೊಳ್ಬೋದು. ಇದನ್ನ ನಾವೀಗ ಸ್ಟೀಮ್ ಅಲ್ಲಿ ಒಂದು 10 ನಿಮಿಷ ಬೇಯಿಸ್ಕೊಳ್ಬೇಕು. ಸ್ಟೀಮ್ ಅಲ್ಲಿ ಈಗ ಬೇಯಲಿಕ್ಕೆ ಇಟ್ಟಿದ್ದೇನೆ. ಒಂದು 10 ನಿಮಿಷ ಇದು ಸ್ಟೀಮ್ ಅಲ್ಲಿ ಬೇಯಲಿ. ಉಂಡೆ ಬಿಸಿ ಬಿಸಿ ಇರುವಾಗಲೇ ಅದನ್ನು ಒತ್ತು ಅಚ್ಚಿನ ಒಳಗೆ ಹಾಕಿಕೊಳ್ಳುವ. ನಿಮ್ಮ ಅಚ್ಚಿನ ಸೈಜಲ್ಲಿ ಎಷ್ಟು ಹಿಡಿತದೆ ಅಷ್ಟನ್ನ ಸೇರಿಸ್ಕೊಳ್ಳಿ. ನಾನ್ ಮಾಡಿದಂತಹ ಉಂಡೆ ಇದಕ್ಕೆ ಸರಿಯಾಗುವ ಹಾಗೆ ಮಾಡ್ಕೊಂಡಿದ್ದೇನೆ. ಈಗ ಇದನ್ನ ನಾವು ಪ್ರೆಸ್ ಮಾಡಬೇಕು. ನೋಡಿ, ಸೇವಿಗೆ ರೆಡಿಯಾಗಿದೆ. ನಾನು ಸೇವಿಗೆ ಜೊತೆ ಬಾಳೆಹಣ್ಣಿನ ರಸಾಯನ ಮಾಡಿದ್ದೇನೆ. ನೀವು ಬರೀ ಕಾಯಿ ಹಾಲನ್ನು ಮಾಡ್ಕೊಳ್ಬೋದು ಅಥವಾ ಮಜ್ಜಿಗೆ ಹುಳಿನೂ ಮಾಡ್ಕೊಳ್ಬೋದು. ಇನ್ನು ಮಿಡಿ ಉಪ್ಪಿನಕಾಯಿ ಜೊತೆ ಇದು ಒಳ್ಳೆ ಕಾಂಬಿನೇಷನ್. ನೀವು ಕೂಡ ಟ್ರೈ ಮಾಡಿ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಿಸಿದ ಎಲ್ಲರಿಗೂ ಧನ್ಯವಾದಗಳು.